ಇದನ್ನ ಕಂಪ್ಲೈ ರಿಪೋರ್ಟ್ ಫಸ್ಟ್. ಅದಾದ್ಮೇಲೆ ವಿಶೇಷವಾಗಿ ನಾವು ಕುಡಿ ನೀರು ಮೇಜರ್ ಎರಡಕ್ಕೆ ಹೆಚ್ಚು. ಆಮೇಲೆ ಕೊಡ್ತೀವಿ, ಆಮೇಲೆ ಬೇರೆ ನೋಡೋಣ ಏನೇನಿದೆ ಅಂತ. ಇಷ್ಟು ಮಾತ್ರ ಈಗ ಕುಡಿ ನೀರು ಮುಖ್ಯ ಟ- ತಮ್ಮ ಆದ್ಯತೆ.
ಸರ್, ನಿನ್ನೆ ಸಂತಿ ಬಸ್ತವಾಡದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ಸರ್, ಮಾಹಿತಿ ತಗೊಂಡ್ರೆ ಅಥವಾ ಏನಾದ್ರು?
ಅವ್ರು ಅದು ಕುರಾನ್ ಏನೋ ಮಸೀದಿಯಲ್ಲಿ ಸುತ್ತ ಹೊರಗಡೆ ಎಲ್ಲ ಸುತ್ತ ಹಾಕಿದಾರಂತ.
ಬೀಳ್ತಾವ ಕೆಳಗೆ.
ಈಗಾಗಲೇ ಸೋಮೋಟೋ ಕಂಪ್ಲೀಟ್ ಆಗಿದ್ರೆ ಅದು ಪೊಲೀಸ್ ವಿಷಯ ಮಾಡ್ತಿದ್ದಾರೆ. ಸೊ ಅದು ಆಗ್ದಂಗೆ ನಮ್ಮವರು ಅಲ್ಲಿ ಅವರು ಕೂಡ ಪ್ರಿಕಾಷನ್ ತಗೋಬೇಕು. ಯಾಕಂದ್ರೆ ಅಲ್ಲಿ ಯಾರು ಇರಲಿಲ್ಲ ಅಂತ, C C T V camera ಕೂಡ ಅಲ್ಲಿ ಇರಲಿಲ್ಲ. ಸೊ ಇದು ದಿವಸ ದಿವಸ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಕೂಡ ಅದನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ನೋಡೋಣ, ಇವತ್ತು ಚರ್ಚೆ ಮಾಡೋಣ. ನಮ್ದು ಬೇಕಾದ್ರೆ ಕೆ ಡಿ ಪಿ ಚರ್ಚೆ ಮಾಡೋಣ. ಏನು ಸಮಸ್ಯೆ, ಎಷ್ಟು ಆಕ್ಷನ್ ತಗೊಂಡಾರೆ, ಯಾರು ಅರೆಸ್ಟ್ ಮಾಡ್ಯಾರ, ಚರ್ಚೆ ಮಾಡೋಣ.
ಸರ್, ಈಗ ಸಿ
ಘೋಷಣೆ ಆಗಿದೆ, ಮೋದಿ ಅವ್ರು ಗೆದ್ರು ಅಂತೇಳಿ ನೀವು ಭಾಷಣ ಮಾಡಿದ್ರು.
ಹಾ.
ಆ ನಿಟ್ಟಿನಲ್ಲಿ ಏನ್ ಹೇಳ್ತೀರಿ ತಾವು? ಇನ್ನು ನಡಿಬೇಕಾಗಿತ್ತ ಅಥವಾ ಏನ ಮುಗಿದ್ ಒಳ್ಳೇದ ಅಂತ?
ಕಾಂಗ್ರೆಸ್ನ ಹಿರಿಯ ನಾಯಕರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ನೋಡೋಣ, ಈಗಂತಿ ಮುಗ್ದಿದೆ. ಇನ್ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಪ್ರಶ್ನೆ ದೇಶಕ್ಕೆ ಅಷ್ಟೇ. ಈಗಂತಿ ಪೂರ್ಣ ಪ್ರಮಾಣ ಯುದ್ಧ ಆಗ್ತೈತೆಲ್ಲ ನಿರೀಕ್ಷೆ ಮಾಡಿದ್ರು, ಅದಾಗಿಲ್ಲ. ಸೊ ಇಷ್ಟಕ್ಕೆ ಸ್ಥಗಿತಗೊಂಡಿದೆ. ಸೊ ಮುಂದೆ ದೇಶವನ್ನ ಯಾವ ರೀತಿ ಕಟ್ಟಬೇಕು, ಬೆಳೆಸ್ಬೇಕು ಅನ್ನೋದು ದೇಶಕ್ಕಿರುವಂತ ಚಾಲೆಂಜ್.
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರ ಬಹಳಷ್ಟು ಪ್ರಸ್ತಾಪ ಆಗ್ತಾ ಇದೆ. ಇಂದಿರಾ ಗಾಂಧಿ ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಏನ್ ಅವ್ರು ಮಾಡಿದ್ರು, ಅದೇ ಮಾದರಿಯಲ್ಲಿ ಮೋದಿ ಅವ್ರು ಮಾಡ್ಬೇಕಾಗಿತ್ತು ಅನ್ನೋ ಒಂದು ವಿಚಾರ.
ಅಟ್ಲೀಸ್ಟ್ ಪಿ ಒ ಕೆನ ನಾವು ವಶಪಡಿಸ್ಕೊಳ್ಬೇಕಾಗಿತ್ತು.
ಅದಕ್ಕೆ ಪುನಃ.
ಅದು ಬಹಳ ಜನ ಇದೆ, ಅದು ಅವ್ರ ಸ್ವಂತ ಬಿಜೆಪಿ ಅವರು ಅದ್ರ ಬಗ್ಗೆ ಟ್ವೀಟ್ ಮಾಡ್ತಿದ್ದಾರೆ, ವಾಟ್ಸಪ್ ಅಲ್ಲಿ ಹಾಕ್ತಿದ್ದಾರೆ. ಇದನ್ನ ನಿಲ್ಲಿಸಬಾರ್ದಂತ ಬಹಳ ಜನ ಅಭಿಪ್ರಾಯ, ಇನ್ಕ್ಲೂಡಿಂಗ್ ಬಿಜೆಪಿ ಅವ್ರದ್ದು. ಆದ್ರೆ ನಿಂತಿದೆ, ಏನು ಮಾಡ್ಲಿಕ್ಕೆ ಆಗೋದು
ಸರ್, ಮಧ್ಯಪ್ರವೇಶ ಮಾಡಿದ್ದಕ್ಕೆ ಆಕ್ಷೇಪ ಇದೆ ಸರ್ ಟ್ರಂಪ್ ಅವರು.
ಸರ್, ಈಗ ಸರ್ವಪಕ್ಷಗಳ ಸಭೆ ಕರಿಬೇಕಂತ ಒಂದು ಆಗ್ರಹ ಇರುವಂತದ್ದು ಸರ್. ಮೋದಿ ಅವರು ಏಕಪಕ್ಷೀಯ ನಿರ್ಧಾರ ಕೈಗೊಳ್ತಾ ಇದ್ದಾರೆ. ಸರ್ವಪಕ್ಷದ ಸಭೆ ಕರೆದು ಚರ್ಚಿಸಬೇಕು ಅನ್ನೋದೊಂದು ಆಗ್ರಹ ಕೇಳಿಬರ್ತದೆ.
ಕೈ ಹೋತು ಕೈ.
ಗೊತ್ತಿಲ್ಲ, ನೋಡೋಣ. ಅದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಆಗಿದೆ, ನಮಗೇನು ಗೊತ್ತಿಲ್ಲ, ಇಲ್ಲಿ ಇದೀವಿ ನಾವು. ಒಂದು ದಿವಸ ಹೊರಗೆ ಬಂದೇ ಬರ್ತೈತಿ, ಯಾಕೆ ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದ್ರು, ಯಾರು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಅನ್ನೋದು ಒಂದು ದಿವಸ ಯಾವಾಗ ಯಾರು ಅವರಿಗೆ ಹೋಗಿ ರಿಕ್ವೆಸ್ಟ್ ಮಾಡೋದು ಹೊರಗೆ ಬರ್ತೈತಿ. ನೋಡೋಣ, ಕಾದ್ ನೋಡ್ಬೇಕಷ್ಟೇ.
ಸರ್, ಆ ಇಪ್ಪತ್ನಾಲ್ಕು ಜನರಿಗೆ, ಇಪ್ಪತ್ತಾರು ಜನರಿಗೆ ಈಗ ನ್ಯಾಯ ಸಿಗ್ತಾ ಅಂತೀರಾ ಸರ್?
ಇಲ್ಲ, ಸಿಕ್ಕಿಲ್ಲ, ಸಿಕ್ಕಿಲ್ಲ. ನ್ಯಾಯ ಅಂತ ಖಂಡಿತವಾಗಿ ಸಿಕ್ಕಿಲ್ಲ.
ಸ್ವಲ್ಪ.
ಸೊ ಅದಕ್ಕೆ ಮತ್ತೆ ಕಾಯ್ಬೇಕಾಗ್ತದೆ.
ಸರ್, ಎಸ್ ಟಿ ಪಿ ಘಟಕ ನಿರ್ಮಾಣದಲ್ಲಿ ಬಹಳ ವಿವಾದ ಎರಡ್ನೂರ ಐವತ್ತು ಕೋಟಿ ರೂಪಾಯಿ.
ಇಲ್ಲ, ಅವ್ರಿಗೆ ದುಡ್ಡು ಕೊಡೋದು ಫೈನಲ್ ಮಾಡಿದ್ವಿ. ಈಗ ಒಂದು ಹಂತಕ್ಕೆ ಬಂದಿದೆ. ಅವ್ರ ದುಡ್ಡು ಕೊಡೋಂತ ಒಂದು ಸಿ ಎಂ ಕೂಡ ಒಪ್ಪಿದ್ದಾರೆ. ದುಡ್ಡು.